ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, welcome back to my YouTube channel. ವೀಕ್ಷಕರೇ, ಇವತ್ತಿನ ಈ ನಮ್ಮ ವಿಡಿಯೋದಲ್ಲಿ ಕಲರ್ಸ್ ಕನ್ನಡದಲ್ಲಿ ಶುರುವಾಗಿರುವ ಹೊಸ ಧಾರಾವಾಹಿ ಭಾರ್ಗವಿ LLB ಸೀರಿಯಲ್ನ ನಾಯಕನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡುತ್ತಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ. ವೀಕ್ಷಕರೇ, ಭಾರ್ಗವಿ LLB serial ಇದೀಗ ಒಂದು ಹೊಚ್ಚ ಹೊಸ ಕಥೆಯನ್ನು ಸೃಷ್ಟಿ ಮಾಡಿದೆ ಅಂತಾನೆ ಹೇಳ್ಬೋದು. ಈ ಸೀರಿಯಲ್ ಎಲ್ಲರ ಗಮನವನ್ನು ಸೆಳೀತಾ ಇದೆ, ಸಾಕಷ್ಟು ತಿರುವುಗಳನ್ನು ಕೊಡ್ತಾ ಇದೆ ಅಂತ ಹೇಳಿದರೆ ತಪ್ಪಾಗಕ್ಕಿಲ್ಲ. ನಾಯಕ ನಟಿ ತನ್ನ ತಂದೆಯ ಗೌರವ ಹಾಗೂ ವರ್ಚಸ್ಸನ್ನು ಉಳಿಸಿಕೊಳ್ಳಬೇಕು ಅಂತ ಪ್ರಭಾವಿಗಳ ವಿರುದ್ಧ ಹೋರಾಟ ಮಾಡುವ ಒಂದು ಸುಂದರವಾದ ಕತೆ ಅಂತಾನೆ ಹೇಳ್ಬೋದು. ಈ ಒಂದು ಕಥೆಯ ನಾಯಕನಾಗಿ ಮನೋಜ್ ಕುಮಾರ್ ಅವರು ನಟಿಸುತ್ತಿದ್ದಾರೆ. ಹೌದು, ಇವರು ಸಾಕಷ್ಟು ಧಾರಾವಾಹಿಗಳು ಹಾಗೂ ಒಂದಿಷ್ಟು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಕೂಡ ಕಾಣಿಸಿಕೊಂಡಿದ್ದಾರೆ. ಭಾರ್ಗವಿ LLB ಸೀರಿಯಲ್ನಲ್ಲಿ ನಾಯಕ ನಟನಾಗಿ ಕಾಣಿಸಿಕೊಳ್ಳುತ್ತಿರುವ ಮನೋಜ್ ಕುಮಾರ್ ಅವರು ಮೂಲತಃ ಇವರು ಮಂಗಳೂರಿನವರು. ಇವರು ಕನ್ನಡ ಕಿರುತೆರೆಯಲ್ಲಿ ನಟಿಸುವುದಕ್ಕೂ ಮೊದಲೇ ತೆಲುಗಿನ ಕಿರುತೆರೆಯಲ್ಲಿ ಒಂದಿಷ್ಟು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಅಲ್ಲಿರುತ್ತಾರೆ. ಮಲ್ಲಮ್ಮ ಟಾಕ್ಸ್ ಎನ್ನುವ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಮೂಲಕ ಇವರು ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಅದಾದ ನಂತರ ಕಿರುತೆರೆ ವೃತ್ತಿಯನ್ನು ಆರಂಭಿಸುತ್ತಾರೆ. ತೆಲುಗಿನಲ್ಲಿ ಕಾರ್ತಿಕ ದೀಪ ಮತ್ತು ಮೌನ ಹೋರಾಟಂ ಎನ್ನುವ ಧಾರಾವಾಹಿಗಳಲ್ಲಿ ನಾಯಕ ನಟನಾಗಿ ಅಭಿನಯಿಸಿದ್ದಾರೆ ಮನೋಜ್ ಕುಮಾರ್ ಅವರು. ಇನ್ನು ಮನೋಜ್ ಕುಮಾರ್ ಅವರ ವಿದ್ಯಾಭ್ಯಾಸ ನೋಡುವುದಾದರೆ, ಇವರು ಫಾರ್ಮೆಟಿಕಲ್ ಸೈನ್ಸ್ ಮಾಡಿರುವುದರಿಂದ ಆ ಕೆಲಸಕ್ಕೆ ಸ್ಟೈಲಾಗಿ ಹೋಗೋಕೆ ಆಗಲ್ಲ ಅಂತ ಹೇಳಿ ಆ ಒಂದು ಕೆಲಸಕ್ಕೆ ರಿಸೈನ್ ಮಾಡಿ ನಂತರ ತೆಲುಗಿಗೆ ಎಂಟ್ರಿ ಕೊಡುತ್ತಾರೆ. ತೆಲುಗಿನಲ್ಲಿ ಒಂದಿಷ್ಟು ಸೀರಿಯಲ್ಗಳಲ್ಲಿ ನಟಿಸಿದ ನಂತರ ಇವರ ಮೊದಲ ಕನ್ನಡ ಸೀರಿಯಲ್ ಅಂದರೆ ಅದು ಭಾರ್ಗವಿ LLB ಅಂತಾನೆ ಹೇಳ್ಬೋದು. ಅಪ್ಪ ಅಂದರೆ ಸಿಕ್ಕಾಪಟ್ಟೆ ಪ್ರೀತಿ, ಅಪ್ಪನ ವಿರೋಧಿಗಳೆಲ್ಲರೂ ಕೂಡ ತನಗೆ ವಿರೋಧಿಗಳು ಅಂತ ಹೇಳಿ ಇದೀಗ ಅರ್ಜುನ್ ಪಾಟೀಲ್ ಪಾತ್ರದಲ್ಲಿ ಮನೋಜ್ ಕುಮಾರ್ ಅವರು ನಟಿಸುತ್ತಿದ್ದಾರೆ. ಅಪ್ಪನ ವಿರೋಧಿ ಆಗಿರುವ ಭಾರ್ಗವಿ ಅವರನ್ನು ಪ್ರೀತಿಸುತ್ತಿದ್ದಾರೆ. ಇನ್ನು ಈ ಒಂದು ಕತೆ ಯಾವ ರೀತಿ ಸಾಗುತ್ತದೆ ಎನ್ನುವುದು ಎಲ್ಲರ ಕುತೂಹಲಕ್ಕೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು. ಮನೋಜ್ ಕುಮಾರ್ ಅವರು ಪಕ್ಕಾ ಸ್ಟೈಲಿಶ್ ಆಗಿರುವುದರಿಂದ ಇವರು ಯಾವುದೇ ವೃತ್ತಿ ಮಾಡಿದರೂ ಕೂಡ ಅಲ್ಲಿ ಯಾವಾಗಲೂ ಸ್ಟೈಲಿಶ್ ಆಗಿ ಇರಲು ಆಗಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ನಟನೆಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ ಕಿರುತೆರೆ ಲೋಕದಲ್ಲಿ ಮಿಂಚುತ್ತಿದ್ದಾರೆ. ಇವರಿಗೆ ಈಗಾಗಲೇ ಮೊದಲ ಬ್ರೇಕಪ್ ಆಗಿದ್ದು, ಇದೀಗ ಇವರು ಸಿಂಗಲ್ ಆಗಿದ್ದಾರೆ ಮನೋಜ್ ಕುಮಾರ್ ಅವರು. ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡುತ್ತಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ.